ಬೆಂಗಳೂರಿನ ಹಲವೆಡೆ ನಿನ್ನೆ ಸಂಜೆ ಭರ್ಜರಿ ಮಳೆಯಾಗಿದೆ. Majestic corporation, town hall, Mysuru bank ಸೇರಿದಂತೆ ಹಲವೆಡೆ ಮಳೆಯಿಂದ ದ್ವಿಚಕ್ರ ವಾಹನ ಸವಾರರು ಪರದಾಟವನ್ನು ಮಾಡಿದ್ರು. ಬೆಂಗಳೂರಿನ ಹಲವೆಡೆ ಮರಗಳು ಧರಾಶಾಯಿಯಾಗಿವೆ. ಇತ್ತ Bagalur cross apartment, Pilot layout ಹಾಗೆ ಮನೆಗಳಿಗೆ ನೀರು ನುಗ್ಗಿ ಅವಾಂತರಗಳೇ ಸೃಷ್ಟಿಯಾಗಿತ್ತು. Whitefield, Kasturi Nagar, Ramamurthy Nagar, tin factory ರಸ್ತೆಗಳು ಜಲಾವೃತವಾಗಿದ್ದವು. ಬ್ಯಾಟರಾಯನಪುರದ ಅಮೃತಹಳ್ಳಿಯಲ್ಲಿ ಮನೆಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿತ್ತು. ಕಳಪೆ ಕಾಮಗಾರಿ, ಡ್ರೈನೇಜ್ ಓವರ್ಫ್ಲೋ ಆಗಿ ರಸ್ತೆಗಳು ಜಲಾವೃತವಾಗಿತ್ತು. ಇದರಿಂದ ಜನರು ಪರದಾಟವನ್ನು ಮಾಡಿದ್ರು. ಕಳಪೆ ಕಾಮಗಾರಿ ವಿರುದ್ಧ ಹಿಡಿಶಾಪವನ್ನು ಹಾಕಿದ್ರು. ಇನ್ನು ಧಾರಾಕಾರ ಮಳೆಯಿಂದ ಯಲಹಂಕದ ನ್ಯೂ ಟೌನ್ ಅಂಡರ್ ಪಾಸ್ನಲ್ಲಿ ಮಳೆ ನೀರು ನಿಂತಿತ್ತು. ಇದರಿಂದ ಕೆಲ ಕಾಲ ಟ್ರಾಫಿಕ್ ಜಾಮ್ ಉಂಟಾಯಿತು. ರೋಡ್ ಮೇಲೆ ನಿಂತಂತ ಮಳೆ ನೀರಿನಿಂದ ವಾಹನ ಸವಾರರು ಪರದಾಟವನ್ನು ಮಾಡಿದರು.
ಶ್ರೀಶಾಂತಿಪುರಂ ಶಿಕ್ಷಣ.
In 200 meters.
Ramanagara ಜಿಲ್ಲೆಯಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆಗೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಎಡಬಿಡದೆ ಸುರಿದಂತಹ ಮಳೆಯಿಂದ ವಾಹನ ಸವಾರರು ಪರದಾಡಿದರು. ಇತ್ತ ಚನ್ನಪಟ್ಟಣ ತಾಲೂಕಿನಲ್ಲಿ ಭಾರೀ ಗಾಳಿಯಿಂದ ವಿದ್ಯುತ್ ಕಂಬ ಮುರಿದು ಬಿದ್ದಿತ್ತು. ಇದರಿಂದ ರಸ್ತೆಯ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು. ಇನ್ನು ಕೋಲಾರದಲ್ಲಿ ಧಾರಾಕಾರ ಮಳೆಯಿಂದ ಬೇತಮಂಗಲ ಗ್ರಾಮದಲ್ಲಿ ಮನೆಗಳಿಗೆ ಚರಂಡಿ ನೀರು ನುಗ್ಗಿತ್ತು. ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಸೇರಿ ಹಲವೆಡೆ ವಿದ್ಯುತ್ ಕಂಬ, ಮರಗಳು ಧರೆಗುರುಳಿವೆ. ಟೊಮ್ಯಾಟೊ ಸೇರಿದಂತೆ ಹಲವು ಬೆಳೆಗಳು ನಾಶವಾಗಿವೆ. ಹಾಸನ ಜಿಲ್ಲೆಯ ಕೆಲವೆಡೆ ವರುಣನ ಆರ್ಭಟ ಮುಂದುವರೆದಿದ್ದು, ಆಲಿಕಲ್ಲು, ಗುಡುಗು, ಮಿಂಚು ಸಹಿತ ಭಾರೀ ಮಳೆಯಾಗಿದೆ. ಹಳ್ಳಿ ಮೈಸೂರು, ದೊಡ್ಡಹಳ್ಳಿ, ದೊಡ್ಡ ಕಾಡನೂರು, ಚಿಕ್ಕ ಕಾಡನೂರು ಹಲವೆಡೆ ಮಳೆಯಾಗಿದ್ದು ರೈತರು ಫುಲ್ ಖುಷಿಯಾಗಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಕೇರಳದ ಪ್ರಸಿದ್ಧ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕುಟುಂಬ ಸಮೇತ ತೆರಳಿ ಕಣ್ಣೂರಿನ ಮಾಡಾಯಿ ಕಾವು ಬಳಿಯ ಭಗವತಿ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯಲ್ಲಿ ಭಾಗಿಯಾಗಿದ್ದರು. ಮಾಡಾಯಿ ಕಾವಿನಲ್ಲಿ ಭಗವತಿ ದೇಗುಲ ಶತ್ರು ಸಂಹಾರ ಪೂಜೆಗೆ ಹೆಚ್ಚು ಪ್ರಸಿದ್ಧವಾಗಿದೆ. ಹೀಗಾಗಿ ದರ್ಶನ್ ಶ್ರೀ ಭಗವತಿ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಹಾಗೂ ಧನ್ವೀರ್ ಇದ್ರು.
ಚಿನ್ನಕಳ್ಳ ಸಾಗಣೆ ಪ್ರಕರಣದಲ್ಲಿ ಜೈಲು ಸೇರಿರುವ ಕನ್ನಡ ನಟಿ ರನ್ಯಾರಾವ್ ಅವರ ಜಾಮೀನು ಅರ್ಜಿಯನ್ನು ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ನಿನ್ನೆ 64ನೇ ಸೆಷನ್ಸ್ ಕೋರ್ಟ್ನಲ್ಲಿ ನಡೆದ ವಿಚಾರಣೆಯಲ್ಲಿ ವಾದ ಮಂಡನೆಗೆ ಡಿಆರ್ಐ ಪರ ವಕೀಲರು ಕಾಲಾವಕಾಶ ಕೇಳಿದ ಹಿನ್ನೆಲೆ ಅರ್ಜಿ ವಿಚಾರಣೆಯನ್ನು ಸೋಮವಾರಕ್ಕೆ ಕೋರ್ಟ್ ಮುಂದೂಡಿಕೆ ಮಾಡಿದೆ.
ಕೊಪ್ಪಳ ತಾಲೂಕಿನ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇಂದು ಚಾಲನೆ ಸಿಗಲಿದೆ. ತಾಲೂಕಿನಲ್ಲಿ ನಡೆಯುವಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಶ್ರೀಮತಿ ಮಾಲಾ ಬಡಿಗೇರ ವಹಿಸಲಿದ್ದಾರೆ. ಕೊಪ್ಪಳ ತಾಲೂಕಿನ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಲಗೇರಿ ಗ್ರಾಮವು ಸಿದ್ಧಗೊಂಡಿದೆ.
ಪ್ರಧಾನಿ ನರೇಂದ್ರ ಮೋದಿ ಏಪ್ರಿಲ್ 5ರಂದು ಶ್ರೀಲಂಕಾಗೆ ತೆರಳಲಿದ್ದಾರೆ. ಶ್ರೀಲಂಕಾ ಭಾರತದ ನಡುವಿನ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಇದು ಸಹಕಾರಿಯಾಗಲಿದೆ. ಇನ್ನು ಭಾರತದ ಸಹಭಾಗಿತ್ವದೊಂದಿಗೆ ಶ್ರೀಲಂಕಾದಲ್ಲಿ ಸೌರಶಕ್ತಿ ಉತ್ಪಾದನಾ ಘಟಕಗಳ ಆರಂಭಕ್ಕೆ ಕಳೆದ ವರ್ಷ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿತ್ತು. ಈ ಹಿನ್ನೆಲೆ 50 ಮೆಗಾವ್ಯಾಟ್ ಮತ್ತು 70 ಮೆಗಾವ್ಯಾಟ್ ಸಾಮರ್ಥ್ಯದ 2 ಸೋಲಾರ್ ಪಾರ್ಕ್ಗಳನ್ನು ಟ್ರಿಂಕೋಮಲಿಯ ಸಂಪೂರ್ನಲ್ಲಿ ನಿರ್ಮಿಸಲಾಗ್ತಾ ಇದೆ. ಇವುಗಳ ಶಂಕುಸ್ಥಾಪನೆಗೆ ಮೋದಿ ಅಡಿಗಲ್ಲು ಹಾಕಲಿದ್ದಾರೆ.
Delhi high court judge Yashwant Varma ಅವರ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ದಿಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶ ಡಿಕೆ ಉಪಾಧ್ಯಾಯ ಸಲ್ಲಿಸಿದ್ದಂಥ ಆಂತರಿಕ ತನಿಖಾ ವರದಿಯನ್ನು ನಿನ್ನೆ ಕೋರ್ಟ್ ಬಹಿರಂಗ ಮಾಡಿದೆ. ವರದಿಯಲ್ಲಿ ವಿಡಿಯೋ ಲಗತ್ತಿಸಲಾಗಿದ್ದು ಸುಟ್ಟಿರುವಂಥ ರಾಶಿ ರಾಶಿ ಹಣದ ದೃಶ್ಯಗಳಿದ್ದಾವೆ. ಈ ಬಗ್ಗೆ ತನಿಖೆಗೆ ಸುಪ್ರೀಂ ಕೋರ್ಟ್ 3 ಸದಸ್ಯರ ಸಮಿತಿಯನ್ನ ರಚನೆಯನ್ನ ಮಾಡಿರುವಂಥದ್ದು. ಇನ್ನು ಜಡ್ಜ್ ಯಶವಂತ ವರ್ಮಾ ಮನೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿತ್ತು. ಬೆಂಕಿ ನಂದಿಸಲಿಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಬಂದಾಗ ಹಣಕ್ಕೆ ಬೆಂಕಿ ತಗುಲಿರುವಂಥದ್ದು ವಿಡಿಯೋದಲ್ಲಿ ಬಯಲಾಗಿತ್ತು.
News18 ಬಿತ್ತರಿಸಿದ್ದ ಹನಿಟ್ರ್ಯಾಪ್ ವರದಿ ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ಈ ಸಂಬಂಧ ನಿನ್ನೆ ಸಚಿವ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಸಿಎಂ ಅನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಸಿಎಂ ಭೇಟಿ ಬಳಿಕ ಮಾತನಾಡಿದ ರಾಜಣ್ಣ ಪುತ್ರ ರಾಜೇಂದ್ರ, ಸಿಎಂಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಾಳೆ ಅಥವಾ ನಾಡಿದ್ದು ವಕೀಲರ ಜೊತೆ ಚರ್ಚೆ ಮಾಡ್ತೇನೆ. ಮಂಗಳವಾರ ಇಲ್ಲ ಬುಧವಾರ ಡಿಜಿಗೆ ದೂರು ಕೊಡ್ತೇನೆ ಅಂತ ಹೇಳಿದರು.
ಬಂದಂಥ ಸಂದರ್ಭದಲ್ಲಿ ನಾನು ಭೇಟಿ ಮಾಡಿದ್ದೀನಿ. ಏನೆಲ್ಲ ಈ ವಿಚಾರದಲ್ಲಿ ಹಿನ್ನೆಲೆ ಇದೆ, ಆ ಹಿನ್ನೆಲೆಯನ್ನು ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ.
ಇದರಲ್ಲಿ ಯಾರು ಇದ್ದಾರೆ ಅಂತ ಇಲ್ಲ, ಆದರೆ ಇದು ಆಗ್ತಾ ಇರೋವಂಥದ್ದಕ್ಕೆ ಎಂಡ್ ಆಗಬೇಕು. ಸೊ ಅದರಿಂದ ಅದನ್ನು ನಾನು ಮುಖ್ಯಮಂತ್ರಿಗಳ ಹತ್ರ ಗಮನಕ್ಕೆ ತಂದಿದ್ದೀನಿ. ಅವರು DGಗೆ ಕಂಪ್ಲೇಂಟ್ ಕೊಡುವಂಥ ಮಾತನ್ನು ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅದನ್ನು ನಾನು ನಾಳೆ ನಾಡಿದ್ದು ಯಾರೋ ಒಬ್ಬ ಸೀನಿಯರ್ ಅಡ್ವೊಕೇಟ್ನ ನಾನು ಮಾತಾಡಿ ಸೋಮವಾರ ಇಲ್ಲ ಮಂಗಳವಾರದಷ್ಟರಲ್ಲಿ ನಾನು ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ DG ಅವ್ರಿಗೆ.
ಹನಿಟ್ರ್ಯಾಪ್ ಮಹಿಳೆ ಮತ್ತು ಗ್ಯಾಂಗ್ ಕುರಿತು ಮಾತನಾಡಿದ ರಾಜೇಂದ್ರ, 3 ತಿಂಗಳಿನಿಂದ ಹನಿಟ್ರ್ಯಾಪ್ಗೆ ಪ್ರಯತ್ನ ಆಗಿದೆ. ಡೈಲಿ ಬರ್ತಾ ಇರಲಿಲ್ಲ. ಈ ಗ್ಯಾಂಗ್ ಹಾಗೂ ಮಹಿಳೆ ಆಗಾಗ ಬರ್ತಾ ಇದ್ರು, ಭೇಟಿ ಮಾಡ್ತಾ ಇದ್ರು. ರಾಜಕೀಯವಾಗಿ ಹೋರಾಟ ಮಾಡೋಣ, ನಮ್ಮ ಮೇಲೆ ಆಗಿರೋದು ಬೇರೆಯವರ ಮೇಲೆ ಆಗಬಾರ್ದು ಅಂತ ಹೇಳಿದ್ರು.
ಯಾರು ಬಂದಿದ್ದಾರೆ, ಈಗ ಏನಾಗುತ್ತೆ, ವಿಸಿಟರ್ಸ್ ಬಂದಾಗ ಇಂಥವ್ರೆ ಅಂತ ನಾವು ಇದು ಮಾಡೋಕ್ಕಾಗೋದಿಲ್ಲ, ಆಯಿತಾ? ಸೊ ಯಾರು ಬಂದಿದ್ದಾರೆ, ಬಂದಿಲ್ಲ ಅಂತ ನಾವೇನು ಅಲ್ಲೇ ಗೆಳೆಯೋಕೆ ಹೋಗೋದಿಲ್ಲ. ಬಂದಿದ್ದಾರೆ, ಇಲ್ಲಿಗೂ ಬಂದಿದ್ದಾರೆ, ಮಧುಗಿರಿ ಮನೆ ಹತ್ರಕ್ಕೂ ಬಂದು ಹೋಗಿದ್ದಾರೆ ಅಂತ ಮಾಹಿತಿ ಇರುವಂಥದ್ದು. ಸೊ ಬಂದಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ, ಪ್ರಯತ್ನ ಸಕ್ಸಸ್ ಆಗಿಲ್ಲ. ಅದು ನಮಗೆಲ್ಲ ಒಂದು ಕಡೆ ಆಗ್ತಾ ಇದೆ ಇದು ಅನ್ನೋವಂಥ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ಅದನ್ನು ಮಾನ್ಯ ಸಚಿವರು ಅವತ್ತು ಅದನ್ನು ತನಿಖೆಗೆ ಒಳಪಡಿಸಬೇಕು ಅಂತ ಅಸೆಂಬ್ಲಿಯಲ್ಲಿ ಮಾತಾಡಿ. ಈಗ ಅಪ್ರೋಚ್ ಮೀನ್ಸ್ ಏನಾಗುತ್ತೆ ಅಂದರೆ, ಪಬ್ಲಿಕ್ ಜನರೇ ಹೇಗೆ ಬರ್ತಾರೆ, ಏನೋ ನಮ್ಮ ಕೆಲಸ ಇದೆ ಮಾಡಿಕೊಡಿ ಅಂತ ಬರ್ತಾರೆ. ಸೊ ಬಂದಂಥ ಸಂದರ್ಭದಲ್ಲಿ ವೀಡಿಯೋಗಳು ಆನ್ ಮಾಡೋವಂಥದ್ದು, ರೆಕಾರ್ಡಿಂಗ್ ಮಾಡೋವಂಥದ್ದು ಆಗಿದೆ ಅನ್ನೋವಂಥ ಭಾವನೆ ಮಾನ್ಯ ಸಚಿವರಲ್ಲಿ ಇರುವಂಥದ್ದು. ಸೊ ಅದು ಇದ್ರ ಮೇಲೆ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ತನಿಖೆ ಆಗಲಿ, ಅದಕ್ಕೆ ಅದನ್ನು ಸೊ ಒಬ್ಬ ಹಿಂದುಳಿದವನ್ನ ತುಳಿಬೇಕು, ಒಬ್ಬ ದಲಿತನ ತುಳಿಬೇಕು ಅಂತ ಹೇಳಿ ಈ ಒಂದು ಷಡ್ಯಂತ್ರ ನಡೆದಿರ್ಬೋದೇನೋ ಅಂತ ಭಾವನೆ ನಮ್ಮಲ್ಲಿರುವಂಥದ್ದು. ನಾನು ಮಂಗಳವಾರ ಇಲ್ಲ ಬುಧವಾರ DG ಅವರು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಡೆಲ್ಲಿಯವ್ರಿಗೆ ಮಾತಾಡಿ ಆಗಿದೆ ಒಂದು 2-3 ತಿಂಗಳಿಂದ.
ನಿನ್ನೆ ಕೋಲಾರದಲ್ಲಿ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದಂಥ ಸಚಿವ KN Rajanna ಸದನದಲ್ಲಿ ಹನಿ ಟ್ರ್ಯಾಪ್ ಪ್ರಸ್ತಾಪ ಕುರಿತು ಮಾತನಾಡಿದರು. ಗೃಹ ಸಚಿವರಿಗೆ ದೂರು ನೀಡ್ತೇನೆ, ನನಗೆ ಯಾರ ಮೇಲೂ ಕೂಡ ಈ ವಿಚಾರದಲ್ಲಿ ಸಂಶಯ ಇಲ್ಲ, ಸದಾಶಿವನಗರದಲ್ಲಿ ಸಾಕಷ್ಟು ಜನರಿದ್ದಾರೆ ಅಂತ ಹೇಳಿದ್ರು. ಸಿಎಂ ಆಪ್ತರನ್ನ ಗುರಿ ಮಾಡಲಾಗ್ತದೆ ಎಂಬ ಬಿಜೆಪಿ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಂತ ಅವರು, ಕಾಂಗ್ರೆಸ್ನ 138 ಶಾಸಕರು ಸಿಎಂ ಸಿದ್ದರಾಮಯ್ಯ ಆಪ್ತರಾಗಿದ್ದಾರೆ ಅಂತ ಹೇಳಿದ್ರು.
ಇವರು ಅನುಕಂಪ ತೋರಿಸ್ತಾರೋ ಅಥವಾ ಅವ್ರು ಆಕ್ರೋಶ ವ್ಯಕ್ತಪಡಿಸ್ತಾರೋ ಅವ್ರಿಗೆ ಸೇರಿಸಿದ್ದು, ನನಗೇನು ಅದಕ್ಕೂ ಸಂಬಂಧ ಇಲ್ಲ. ಹಿನ್ನಡೆ ಯಾವುದೇನಾಗ್ತದೆ, ಯಾಕಾಗ್ತದೆ ರೀ? ಏನು ಕಳ್ತನ ಮಾಡಿದ್ದೀನಾ ಅಥವಾ ನಾನೇನು ಹನಿ ಟ್ರಾಪಲ್ಲಿ ಹೋಗಿದ್ದೀನಾ? ಎಲ್ಲೋಗಿದ್ದೀನಿ? ಅಲ್ಲ ರೀ, ಜೈಲ್ಗೆ ಹೋಗಿ ಬಂದವನಿಗೆ ಒಂದು ಸಮಾಧಾನದ ಮಾತಾಡಿದ್ರೆ ನಿಮ್ಗೆ ಯಾಕೆ ತೊಂದರೆ? ಇಲ್ಲ, ಜೈಲ್ಗೆ ಹೋಗಿ ಬಂದವನಿಗೆ ಒಂದು ಸಮಾಧಾನದ ಮಾತಾಡಿದ್ರೆ ನಿಮ್ಗೆ ಯಾಕಪ್ಪ ಹೊಟ್ಟೆ ಉರಿ? ನಾನು ವೈಯಕ್ತಿಕವಾಗಿ ಯಾರೊಬ್ಬರ ಮೇಲೂ ನಂದು ಸಂಶಯ ಆಗಲಿ ಆರೋಪ ಆಗಲಿ ಇಲ್ಲ. ಅವ್ರು ಮಾಡಿದ್ರೆ ನಾನೇನು ಮಾಡಲಿ ರೀ, ರಾಜಕಾರಣ ಮಾಡ್ತಾರೆ ಅಂತ ಹೇಳ್ಬೋದು ಅಷ್ಟೇ. ಇರೋ ಕ್ಯಾಬಿನೆಟಲ್ಲಿರೋ ಎಲ್ಲ ಸಚಿವರು ಅವ್ರ ಬೆಂಬಲಿಗರೇ, 138 ಜನ ಶಾಸಕರು ಅವ್ರ ಬೆಂಬಲಿಗರೇ, ಗೊತ್ತಾಯ್ತಾ? ಮತ್ತೆ ಯಾರಿಗೆ ಆಪ್ತರಂತ ಏನಿದೆ? ಯಾಕಂದ್ರೆ ಹಣಪಟ್ಟಿ ಕಟ್ಕೊಂಡಿದ್ದೀರಾ ಇಲ್ಲಿ ಇವರೇ? ಸದಾಶಿವನಗರದಲ್ಲಿ.
ಘರ್ಜಿಸುವ ಹುಲಿಗಳನ್ನ ಟಾರ್ಗೆಟ್ ಮಾಡಿ ಹನಿಟ್ರ್ಯಾಪ್ ಮಾಡಲಾಗ್ತಾ ಇದೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಸಿಡಿ ಫ್ಯಾಕ್ಟರಿ ಎಲ್ಲಿದೆ ಅಂತ ಪೊಲೀಸರೇ ಪತ್ತೆ ಹಚ್ಚಬೇಕು. 40 ಜನ ಇರಬಹುದು ಅಂತ ರಾಜಣ್ಣ ಹೇಳಿದ್ದಾರೆ. ಎಲ್ಲಾ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಲಿದೆ ಅಂತ ಹೇಳಿದ್ದಾರೆ.
ಫಸ್ಟ್ ಹೇಳಿದ್ಮ್ಯಾಗ ಆಮ್ಯಾಗ ಸದನ್ಯಾಗ ಒಳಗೆ ಬರ್ತದು. ಫಸ್ಟ್ ನಾವು ಹೇಳಿದ್ಮ್ಯಾಗ ಅದು ಬಂತು. ಚೀಟಿ ಕೊಡೋಂಥದ್ದು ಏನಿಲ್ಲ, ಬಹಿರಂಗ ಅಲ್ಲ, ಬಹಿರಂಗ ಓಪನ್ ಇದೆ. ನಮ್ಮ ಪೊಲೀಸರಿದಾರಲ್ಲ, ನಮ್ಮವ್ರದಾರ, ನಮ್ಮವ್ರು ಮಾಡ್ತಾರೆ. ಅಂತಿಮವಾಗಿ CM ಅವರು ಹೋಮ್ ಮಿನಿಸ್ಟರ್ ಡಿಸಿಷನ್ ತಗೊಂಡು ಇಲ್ಲೆಲ್ಲ ನಮ್ಮ ಪೊಲೀಸರಿದಾರಲ್ಲ.
ಹನಿಟ್ರ್ಯಾಪ್ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಹನಿಟ್ರ್ಯಾಪ್ ವಿಚಾರ ಹೊಸದೇನಲ್ಲ, ಆದರೆ ನಮ್ಮ ಸಚಿವರು ಇದನ್ನ ಆಂತರಿಕವಾಗಿ ಚರ್ಚಿಸಬೇಕಿತ್ತು. ವಿರೋಧ ಪಕ್ಷದವರು ಇಂತಹ ವಿಷಯಗಳನ್ನು ಹುಡುಕ್ತಿರ್ತಾರೆ. ಅವರ ಪ್ರಚೋದನೆಗೆ ಯಾರು ಒಳಗಾಗಬಾರದು. ಸದನದಲ್ಲಿ ವಿಪಕ್ಷಗಳ ವರ್ತನೆ ಸರಿ ಇರಲಿಲ್ಲ, ಅದಕ್ಕಾಗಿ ಸ್ಪೀಕರ್ ಅಮಾನತ್ ಮಾಡಿದ್ದಾರೆ. ಹನಿಟ್ರ್ಯಾಪ್ ಬಗ್ಗೆ ಚರ್ಚೆಯನ್ನು ಹುಟ್ಟುಹಾಕಿದ್ದೇ ನಮ್ಮ ಪಕ್ಷದವರು. ಹನಿಟ್ರ್ಯಾಪ್ ಬಗ್ಗೆ ಆಂತರಿಕವಾಗಿ ಚರ್ಚೆ ಮಾಡಬೇಕಿತ್ತು ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಸಚಿವ ಮಹಾದೇವಪ್ಪ ಕೂಡ ರಿಯಾಕ್ಟ್ ಮಾಡಿದ್ರು.
ಸಭೆ ವಿಧಾನ ಪರಿಷತ್ತು ನಡೀತಾ ಇರುವಾಗ ಸದ್ದು ಯಾವಾಗಲೂ ಇದೆ, ಅದೇನು ಹೊಸತಲ್ಲ. ಆವಾಗ ಒಂದು ಹೊಸ ಹೊಸ ವಿಚಾರ ಮತ್ತು ಜನಗಳಿಗೆ ಸೆನ್ಸೇಷನ್ ಆಗುವಂಥ ವಿಚಾರ ವಿರೋಧ ಪಕ್ಷದವರು ಹುಡುಕ್ತಾನೆ ಇರ್ತಾರೆ. ಅದಕ್ಕೆ ಅದರ ಬಗ್ಗೆ ಈ ನಮ್ಮ
ಹನಿ ಟ್ರ್ಯಾಪ್ ಬಗ್ಗೆ ಈ ಥರ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಮಾಡುವ ಗುಂಪುಗಳಿದ್ದಾವಲ್ಲ, ದುರುದ್ದೇಶದಿಂದ ಕೂಡಿರುವಂಥ ವ್ಯಕ್ತಿ ಹರಣ ಮಾಡುವಂಥ, ಚಾರಿತ್ರ್ಯ ಹರಣ ಮಾಡುವ ಮತ್ತು ಶೋಷಣೆ ಮಾಡುವ ದುರುದ್ದೇಶಪೂರಿತವಾದಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿಯನ್ನು ಯಾರೇ ಮಾಡಿರಲಿ, ಅದರ ಜೊತೆಗೆ ಇದು ಖಾಸಗಿತನದ ಗೌಪ್ಯತೆ ವಿಷಯ. ಸಂವಿಧಾನದಲ್ಲಿ ಖಾಸಗಿತನದ ಬದುಕಿನ ಹಕ್ಕಿನ ಅದರ ಉಲ್ಲಂಘನೆ. ರಾಷ್ಟ್ರವ್ಯಾಪ್ತಿ ಒಂದು ಕಾಯ್ದೆ ತಂದು ಇಂಥ ಒಂದು ಕೆಲಸ ಮಾಡುವಂಥವ್ರು ಯಾರಿಗೆ ಇದ್ರೂ ಉಗ್ರವಾದಂಥ ಕ್ರಮ ತಗೊಳ್ಳೋಕೆ ಕಾಯ್ದೆಗೆ ಬಲ.
ಕಾಂಗ್ರೆಸ್ನಲ್ಲಿ ದಲಿತ ಸಭೆ ಆಯಿತು, ಈಗ ಲಿಂಗಾಯತರ ಸಭೆಯ ಕೂಗು ಎದ್ದಿದೆ. 2 ದಿನಗಳ ಹಿಂದೆ ಲಿಂಗಾಯತ ಕಾಂಗ್ರೆಸ್ ಶಾಸಕರು ಸಭೆಯನ್ನ ಮಾಡಿದರು. ಈ ಕುರಿತು ಮಾತನಾಡಿರುವಂಥ MB Patil, ಕಾಂಗ್ರೆಸ್ನಲ್ಲಿ 37 ಜನ ಲಿಂಗಾಯತ ಶಾಸಕರಿದ್ದೇವೆ. ಲಿಂಗಾಯತರಿಗೂ ಸಿಎಂ ಆಗುವಂತ ಆಸೆ ಇರುತ್ತೆ. ವೀರೇಂದ್ರ ಪಾಟೀಲ್ ಬಳಿಕ ಕಾಂಗ್ರೆಸ್ನಲ್ಲಿ ಲಿಂಗಾಯತ ಸಿಎಂ ಆಗುವಂತ ಅವಕಾಶ ಸಿಕ್ಕಿಲ್ಲ. ಹೀಗಾಗಿ ಮುಂದೆಯೂ ಸಭೆ ಸೇರುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ರು.
ನಾವು 37 ಜನ ಇದೀವಿ ಲಿಂಗಾಯತರು, ಸೇರಿಲ್ಲ, ಈಗ ಸೇರ್ಬೇಕು ಅಂತ. ಏನ್ ಸೇರಿದ್ರೆ ಏನ್ ತಪ್ಪಿದೆ? ನಮ್ದು ಲಿಂಗಾಯತ ಸಮುದಾಯದ ಏನೇನು ಸಮಸ್ಯೆಗಳಿದಾವೆ, ಬಸವಣ್ಣವ್ರ ಸಾಂಸ್ಕೃತಿಕ ನಾಯಕ ಮಾಡಿದ್ದೀವಿ, ಯೋಜನೆ ಏನಾಗಬೇಕು ಏನ್ ಕೂಡಿದ ತಪ್ಪಿದ್ಯಾ? ನಿಮ್ಮ ಸಲಹೆ ತಗೋತೀನಿ, ಶೀಘ್ರದಲ್ಲೇ ಸೇರ್ತೀವಿ. ನಿಮ್ಮ ಸಲಹೆ ಪ್ರಕಾರ ಎಲ್ಲ ನಮ್ಮೂ ಇಶ್ಯೂಸ್ ಇದಾವೆ. ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ್ಮೇಲೆ ಅದ್ರ ಬಗ್ಗೆ ಯೋಜನೆಗಳು ಏನೇನಾಗಬೇಕು ಅದು ಅಂತೇಳಿ ಹಿಂದೆ ಎಲ್ಲ ಹೋಗಿ ಮನವಿ ಕೊಟ್ಟಿದ್ದೀವಿ. ಶೀಘ್ರದಲ್ಲೇ 37 ಶಾಸಕರು ಸೇರ್ತೀವಿ. ನಾವು 37.
ಮಾಸೂರಿನ ಯುವತಿ ನರ್ಸ್ ಸ್ವಾತಿ ಬ್ಯಾಡಗಿ ಹತ್ಯೆ ಆರೋಪಿಗಳಿಗೆ ರಾಜಾತಿಥ್ಯ ನೀಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಕಸ್ಟಡಿಯಲ್ಲಿರುವ ನಯಾಜ್ಗೆ ಫೋನ್ ಕೊಟ್ಟಿದ್ದಾರೆ. ಇನ್ನೋರ್ವ ಆರೋಪಿ ದುರ್ಗಾಚಾರಿ ಠಾಣೆಯಲ್ಲೇ ಗುಟ್ಕಾ ತಿಂತಾ ಕುಳಿತಿದ್ನಂತೆ. ನಾನು ಠಾಣೆಯಲ್ಲೇ ಇರುವಾಗಲೇ ಪೊಲೀಸರು ಮೊಬೈಲ್ ಹಾಗೂ ಗುಟ್ಕಾ ನೀಡಿದ್ದಾರೆ ಅಂತ ಸ್ವಾತಿ ದೊಡ್ಡಪ್ಪ ರಾಜಪ್ಪ ಬ್ಯಾಡಗಿ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಕೇಸ್ನ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು ಅಂತ ಅವರು ಒತ್ತಾಯವನ್ನ ಮಾಡಿದ್ದಾರೆ.
ಕೂತ್ಕೊಂಡಿಗೆ ಅಲ್ಲಿ ನಯಾಜನನು ಫೋನ್ಯಾಗ ಮಾತಾಡ್ತಾ ಇದ್ದ. ನಾವು ಒಂದು 5 ನಿಮಿಷ ಮಾತಾಡಿ ಮೇಲೆ ಪೊಲೀಸ್ ಫೋನ್ ಕೊಟ್ಟ. ಆಮೇಲೆ ನಾನು ದುರ್ಗಾಚರಣ ಗುಟ್ಕಾ ಹಾಕ್ತಾ ಇದ್ದ. ಅದು ನೋಡಿ ನಮ್ಗೆ ಒಂಥರ ಬೇಜಾರಾಯ್ತು. ಇವರು ಪೊಲೀಸ್ ಕಸ್ಟಡಿಯಾಗ ಅದಾರೋ ಏನು ಲಾಡ್ನ್ಯಾಗ ಅದಾರೋ ಅನ್ನಿಸ್ತು ನಮಗೆ ಅನಿಸ್ತು. ನಮಗೆ ಹೆಚ್ಚಿನ ತನಿಖೆ ಆಗಿದ್ದು CBI ವಹಿಸಿದರೆ ನಮಗೆ ನ್ಯಾಯ ಸಿಗ್ತದೆ ಅನ್ನೋದು ನಾವು ಈ ಭರಮೆ.
ಹುಬ್ಬಳ್ಳಿಯಲ್ಲಿ ಅಪ್ರಾಪ್ತನೊಂದಿಗೆ ಅನುಚಿತವಾಗಿ ವರ್ತನೆ ಸಂಬಂಧ 55 ವರ್ಷದ ಸಿರಾಜ್ ಎಂಬುವರನ್ನ ಬಂಧಿಸಲಾಗಿದೆ. 2 ದಿನಗಳ ಹಿಂದೆ ಜ್ಯೂಸ್ ಕೊಡಿಸ್ತೇನೆ ಅಂತ ಸಿರಾಜ್ ಅಪ್ರಾಪ್ತ ಬಾಲಕನನ್ನ ಕರೆದೊಯ್ದು ಅಸಭ್ಯ ವರ್ತನೆ ತೋರಿದ. ಈ ಸಂಬಂಧ ಹಳೆ ಹುಬ್ಬಳ್ಳಿ ಠಾಣೆಗೆ ಪೋಷಕರು ದೂರನ್ನು ಕೊಟ್ಟಿದ್ರು. ಸಿರಾಜ್ ವಿರುದ್ಧ protection of children from secular offence act ಅಡಿ ಪ್ರಕರಣ ದಾಖಲಾಗಿದೆ. ಬೇಸಿಗೆ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬಸವ ಕಲ್ಯಾಣ ತಾಲೂಕಿನ ಯಕಲೂರ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೂರೈಕೆ ಆಗದ ಜನ ಕಂಗಾಲಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಕಲೂರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಜಗನ್ನಾಥ ದುಮ್ಮೆ ಸೇರಿದಂತೆ ಹಲವು ಸದಸ್ಯರನ್ನ ಕಚೇರಿಯಲ್ಲೇ ಕೂಡಿ ಹಾಕಿ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ರು. ವಾರದ ಒಳಗಾಗಿ ನೀರಿನ ಸಮಸ್ಯೆ ಪರಿಹರಿಸುವುದಾಗಿ ಅಧಿಕಾರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಬಳಿಕ ಪರಿಸ್ಥಿತಿ ತಿಳಿಗೊಂಡಿದೆ.
ರಾಮನಗರದಲ್ಲಿ ಚಿರತೆ ದಾಳಿಗೆ 2000ಕ್ಕೂ ಅಧಿಕ ನಾಟಿ ಕೋಳಿ ಬಲಿಯಾಗಿದೆ. ಅವರೇಹಳ್ಳಿಯ ಗ್ರಾಮದಲ್ಲಿರುವಂತಹ ಕೋಳಿ ಫಾರಂಗೆ ನುಗ್ಗಿದ ಚಿರತೆ ಕೋಳಿಗಳನ್ನು ಕೊಂದು ಹಾಕಿದೆ. ಕೋಳಿ ಫಾರಂ ಮಾಲೀಕ ಕಂಗಾಲಾಗಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದು, ಸ್ಥಳಕ್ಕೆ ವಲಯ ಅರಣ್ಯಾಧಿಕಾರಿ ಮೊಹಮ್ಮದ್ ಮನ್ಸೂರ್ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಮಾಲೀಕ ಕೋಳಿಗಳನ್ನು ಮಣ್ಣು ಮಾಡಿದ್ದು, ಸೂಕ್ತ ಪರಿಹಾರಕ್ಕಾಗಿ ಅರಣ್ಯ ಇಲಾಖೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಚಾಮರಾಜನಗರ ಜಿಲ್ಲೆಯಲ್ಲಿ ಅಕ್ರಮವಾಗಿ ಪಡಿತರ ಸಾಗಿಸ್ತಾ ಇದ್ದಂಥ 3 ಟನ್ ಪಡಿತರ ಅಕ್ಕಿಯನ್ನು ವಶಕ್ಕೆ ಪಡೆಯಲಾಗಿದೆ. ಖದೀಮರು ಪಿಕಪ್ ವಾಹನದಲ್ಲಿ ಪಡಿತರ ಅಕ್ಕಿ ಸಾಗಾಣಿಕೆ ಮಾಡ್ತಾ ಇದ್ರು. ಈ ವೇಳೆ ಕೊಳ್ಳೇಗಾಲ ತಾಲೂಕು ಹರಳೆ ಬಳಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಅಕ್ಕಿಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪಿಕಪ್ ವಾಹನ ಚಾಲಕ ಎಸ್ಕೇಪ್ ಆಗಿದ್ದಾನೆ. ಇನ್ನು ಚಿತ್ರದುರ್ಗದಲ್ಲಿ ವಾಕಿಂಗ್ ತೆರಳುವ ನೆಪದಲ್ಲಿ ಮಹಿಳೆಯೊಬ್ಬರು ಹಾಲಿನ ಪ್ಯಾಕೆಟ್ ಕಳ್ಳತನ ಮಾಡಿದ್ದಾರೆ. ಹಿರಿಯೂರು ತಾಲೂಕಿನ ಚುಟುಕು ಮಲ್ಲೇಶ್ವರ ಬಡಾವಣೆಯಲ್ಲಿ ಘಟನೆ ನಡೆದಿದೆ. ಕದ್ದ ಹಾಲಿನ ಪ್ಯಾಕೆಟ್ ಅನ್ನ ಸೆರಗಿನಲ್ಲಿ ಬಚ್ಚಿಟ್ಕೊಂಡು ಮಹಿಳೆ ಪರಾರಿಯಾಗಿದ್ದಾರೆ. ಸಿಸಿಟಿವಿ ಪರಿಶೀಲನೆ ವೇಳೆ ಕಳ್ಳಿಯ ಕೈಚಳಕ ಬಯಲಾಗಿದೆ.
ಉತ್ತರ ಪ್ರದೇಶದ ಮೀರತ್ನಲ್ಲಿ ಗಂಡನನ್ನ ಕೊಂದಿದ ಪ್ರಕರಣದ ಕರ್ಮಕಾಂಡ ಬಗದಷ್ಟು ಬಯಲಾಗ್ತಾ ಇದೆ. ಗಂಡನನ್ನ ಕೊಂದು 15 ಪೀಸ್ ಮಾಡಿದ ಪತ್ನಿ ಮುಸ್ಕಾನ್ ಗಂಡನ ಶವವನ್ನ ಬಚ್ಚಿಟ್ಟು ಪ್ರಿಯಕರನ ಜೊತೆಗೆ ಮನಾಲಿಗೆ ತೆರಳಿದರು. ಮನಾಲಿಯಲ್ಲಿ ಪ್ರಿಯಕರನ ಜೊತೆ ಹೋಳಿ ಆಚರಣೆಯನ್ನ ಮಾಡಿದ್ಲು. ಮನಸ್ಸಲ್ಲಿ ಗಂಡನ ಕೊಂದ ಭಾವನೆಯೇ ಇಲ್ಲದ ಪ್ರಿಯಕರನ ಜೊತೆ ಬಣ್ಣ ಹಚ್ಕೊಂಡು ಭರ್ಜರಿ ಪಾರ್ಟಿಯನ್ನ ಮಾಡಿದಾಳೆ. ಮುಸ್ಕಾನ್ ಸಾಹಿಲ್ ಪಾರ್ಟಿ ಮಾಡಿರುವ ದೃಶ್ಯ ನ್ಯೂಸ್ 18ಗೆ ಲಭ್ಯವಾಗಿದೆ.
IPL 2025ರ 18ನೇ ಆವೃತ್ತಿಯಲ್ಲಿ ಮೊದಲ ಜಯದೊಂದಿಗೆ RCB ತಂಡ ಗೆಲುವಿನ ಶುಭಾರಂಭ ಮಾಡಿದೆ. ಹಾಲಿ ಚಾಂಪಿಯನ್ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಈಡನ್ ಗಾರ್ಡನ್ಸ್ನಲ್ಲಿ ನಡೆದಂತಹ ಉದ್ಘಾಟನಾ ಪಂದ್ಯದಲ್ಲಿ ಸುಲಭ ವಿಜಯವನ್ನು ಸಾಧಿಸಿದೆ. ಮೊದಲು ಬ್ಯಾಟಿಂಗ್ ಮಾಡಿದಂಥ KKR 174 run ಸಿಡಿಸಿತ್ತು. 175 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂಥ RCB ಇನ್ನೂ 22 ಎಸೆತಗಳು ಇರುವಂತೆ ಗುರಿ ತಲುಪುವ ಮೂಲಕ ಸುಲಭ ಜಯವನ್ನು ಸಾಧಿಸಿತು. ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್ ಅರ್ಧಶತಕ ಸಿಡಿಸಿ ಗೆಲುವಿನ ರೂವಾರಿಗಳಾದರು.
18ನೇ ಆವೃತ್ತಿಯ IPL ಟೂರ್ನಿಯಲ್ಲಿ ಇವತ್ತು ಅಭಿಮಾನಿಗಳೇ ಡಬಲ್ ಧಮಾಕ ಕಾದಿದೆ. ಇವತ್ತು ಎರಡೆರಡು ಪಂದ್ಯ ನಡೆಯಲಿದ್ದು, ಮಧ್ಯಾಹ್ನ ನಡೆಯುವ ಮ್ಯಾಚ್ನಲ್ಲಿ ಹೈದರಾಬಾದ್ ಮತ್ತು ರಾಜಸ್ಥಾನ ಸೆಣಸಾಟ ನಡೆಸಲಿದೆ. ಸಂಜೆ ನಡೆಯುವ ಪಂದ್ಯದಲ್ಲಿ CSK ಮತ್ತು ಮುಂಬೈ ಇಂಡಿಯನ್ಸ್ ಮುಖಾಮುಖಿಯಾಗಲಿದೆ.
ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಮುಂದಿನ ವರ್ಷ ಅಂದರೆ 2026ರ ಮಾರ್ಚ್ 19ರಂದು ವಿಶ್ವದಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಬಗ್ಗೆ KVN production ಅಧಿಕೃತವಾಗಿ ಘೋಷಣೆ ಮಾಡಿದೆ. ಪಕ್ಕಾ ಗ್ಯಾಂಗ್ಸ್ಟರ್ ಲುಕ್ನಲ್ಲಿ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾದ ಪೋಸ್ಟರ್ ಜೊತೆಗೆ ಡೇಟ್ ಅನೌನ್ಸ್ ಮಾಡಿರುವಂಥದ್ದು ವಿಶೇಷ. 4 ವರ್ಷದ ನಂತರ ಟಾಕ್ಸಿಕ್ ಚಿತ್ರ ಬಿಡುಗಡೆ ಬಗ್ಗೆ ಕೊನೆಗೂ ಚಿತ್ರತಂಡ ಬಿಗ್ ಅಪ್ಡೇಟ್ ಅನ್ನು ಕೊಟ್ಟಿದೆ.